ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು Ramoji Film City ಮೂರನೇ ಭಾಗ ನೋಡೋಣ. ಈ ಭಾಗದಲ್ಲಿ ನಮಗೆ ಯುರೋಪಿಯನ್ ಸ್ಟ್ರೀಟು ಮತ್ತು ಏರ್ಪೋರ್ಟು, ಹಾಸ್ಪಿಟಲ್ಲು, ಆಮೇಲೆ ಈ ಮೋಷನ್ ಮೂವಿ ಯಾವ ಥರ ಮಾಡ್ತಾರೆ ಅವೆಲ್ಲ ತೋರಿಸ್ಕೊಂಬಂದರು. ನೋಡಿ, ಇದೇ ಫುಲ್ಲು ಯುರೋಪಿಯನ್ ಸ್ಟ್ರೀಟ್ ಅದು. ಬಸ್ಸು ಅಲ್ಲಿ ಮಟ್ಕಾ ಸೆಟ್ಟಿಂದ ಅಲ್ಲಿ ಹತ್ತಿದ್ದು ನಾವು, ಈಗ ಇಲ್ಲಿ ಕರ್ಕೊಂಬರ್ತಾ ಇದೆ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇದೇ ಫುಲ್ಲು ಯುರೋಪಿಯನ್ ಸ್ಟ್ರೀಟು ಸೆಟ್ಗಳು. ಆದರೆ ಯುರೋಪಲ್ಲಿ ಇದೆಯಲ್ಲ, ಇಂಗ್ಲೆಂಡು, ಇಟಾಲಿ ಆ ಕಡೆ ಎಲ್ಲ ಯಾವ ಥರ ಮನೆಗಳು ಇರ್ತವೆ ಅಂದರೆ ಅಲ್ಲಿ ಇರೋ ಬೀದಿಗಳ್ದು ಸೆಟ್ಟು ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ಫಾರಿನ್ ಶೂಟಿಂಗ್ ಅಂದರೆ ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇದು ಆಲ್ the best movie ಇದೆ ಹಿಂದಿದು, ಅದು ಟೈಟಲ್ ಸಾಂಗ್ ನೋಡಿ, ಅದರಲ್ಲಿ ಇದು ಇದ್ರದ್ದು ಹಾಕಿದ್ದಾರೆ ಇದು ಈ ಸ್ಟ್ರೀಟಿಂದು. ಅದರ ಫುಲ್ ಒಂದು ಹಾಡೇ ತೆಗ್ದಿದ್ದಾರೆ ಟೈಟಲ್ ಸಾಂಗು. ನೋಡಿ, ಎಲ್ಲ ಆರ್ಟಿಫಿಷಿಯಲ್ ನೋಡಿ, ಯಾವ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಥರ ಕಾಣ್ತಿದ್ದಾವೆ. ಎಲ್ಲ ಬೇರೆ ಬೇರೆ ಕಲರು, ಬೇರೆ ಬೇರೆ ಶೇಪಲ್ಲಿ. ಯುರೋಪಲ್ಲಿ ಯಾವ ಥರ ಇರ್ತದೆ ಆ ಥರದ್ದು ಫೀಲಿಂಗ್ ಬರುತ್ತೆ ನಿಮಗೆ. ಫಾರಿನ್ನಲ್ಲಿ ನಡ್ಕೊಂಡು ಹೋಗ್ತಿದ್ದೀವಿ ಅನ್ನೋ ಅನಿಸ್ಬೇಕು. ನೋಡಿ, ಇಲ್ಲಿ ಒಂದು ಲೈವ್ ಪರ್ಫಾರ್ಮೆನ್ಸ್ ಇದೆ. ಅಂದರೆ ಅವತಾರ್ ಮೂವಿಲಿ ಮೋಷನ್ನು ಕ್ಯಾಪ್ಚರ್ ಮಾಡಿ ಯಾವ ಥರ ಮೂವಿ ಮಾಡಿದರು ಅವೆಲ್ಲ ಇಲ್ಲಿ ಲೈವ್ ಪರ್ಫಾರ್ಮೆನ್ಸ್ ಕೊಡ್ತಾರಂತೆ. ಬನ್ನಿ ನೋಡ್ಕೊಂಬರೋಣ. ಮತ್ತು ಈ ಮೂವಿ ಯಾವ ಟೆಕ್ನಿಕ್ ಯಾವ್ದು ಯೂಸ್ ಮಾಡ್ತಾರೆ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ಹಾಕಿದ್ದಾರೆ ಇಲ್ಲಿ. ಆ ಕಡೆ LED ಸ್ಕ್ರೀನಲ್ಲಿ ಬರ್ತಿದೆಯಲ್ಲ, ಯಾವ ಫಿಲಮ್ಮು ಯಾವ ಥರ ತೆಗ್ದಿದ್ರು ಅಂತ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಈ ಕಡೆ ರೈಟ್ ಸೈಡಲ್ಲೆಲ್ಲ ಯಾವ ಮೂವಿದೆಲ್ಲ ಇಲ್ಲಿ ಶೂಟಿಂಗ್ ಮಾಡಿದರು ಅದ್ರದ್ದೆಲ್ಲ ಹಾಕಿದ್ದಾರೆ ನೋಡಿ. Chennai Express, KGF, Salaar, Baahubali.
ನೋಡಿ, ಇಲ್ಲೆಲ್ಲ ಯಾವ ಥರ ತೆಗ್ದಿದ್ದಾರೆ. ಹಿಂದ್ಗಡೆ ಬ್ಲೂ ಸ್ಕ್ರೀನು, ಕೆಲವಲ್ಲಿ ಗ್ರೀನ್ ಸ್ಕ್ರೀನ್ ಹಾಕಿದ್ದಾರೆ. ಇಲ್ಲಿ ಆ್ಯಕ್ಟ್ರು ಆ್ಯಕ್ಟ್ ಮಾಡೋದು ಹಿಂದ್ಗಡೆ ಸ್ಕ್ರೀನಲ್ಲಿ ಏನು ಬೇಕು ಅದು ಸೆಟ್ ಮಾಡ್ಕೊತಾರೆ. ನೋಡಿ, ಅಲ್ಲಿ KGF green ಹಿಂದ್ಗಡೆ ಸ್ಕ್ರೀನ್ ಹಾಕಿದ್ದಾರೆ. ಯಶಿಂದ ಹತ್ರ ಜಸ್ಟ್ ಅಲ್ಲಿ ಆ್ಯಕ್ಟ್ರುಗಳು ಅಸಿಸ್ಟ್ ಮಾಡೋದಷ್ಟೇ, ಅವರು ಗ್ರೀನ್ ಕಲರ್ ಹಾಕ್ಕೊಂಡಿರ್ತಾರೆ. ಇಲ್ಲೆಲ್ಲ ಇದು ಮಾಸ್ಕ್ ಅವ್ರದ್ದು ಹೀರೋಗಳು ಎಲ್ಲ ಹಾಲಿವುಡ್ ಸೂಪರ್ ಸ್ಟಾರ್ದು ಎಲ್ಲ ಇಮೇಜ್ ಹಾಕಿದ್ದಾರೆ, ಸ್ಟ್ಯಾಚುಗಳು. ಇಲ್ಲಿ ನೋಡಿ, ಇಲ್ಲಿ ಬ್ಲೂ ಸ್ಕ್ರೀನ್ ಇದೆಯಲ್ಲ, ಆ ಎದುರುಗಡೆ ಎಲ್ಲಿ LED ಸ್ಕ್ರೀನಲ್ಲಿ ಕ್ಯಾರೆಕ್ಟ್ರ್ ಇದೆ, ಆ ಕ್ಯಾರೆಕ್ಟ್ರದ್ದು ಇಲ್ಲಿ ರಿಯಲ್ ಕ್ಯಾರೆಕ್ಟ್ರಿಗೆ ಕನೆಕ್ಟ್ ಮಾಡಿದ್ದಾರೆ. ಇವರು ಯಾವ ಥರ ಮೂವ್ ಆಗ್ತಾರೆ ಅಲ್ಲೂ ಅದೇ ಥರ ಮೂವ್ ಆಗುತ್ತದೆ. ನೋಡಿ, ಕಾಲೆತ್ತಿದ್ರೆ ಅದು ಕಾಲೆತ್ತುತ್ತೆ. ಇವ್ರು ಯಾವ ಮೂಮೆಂಟ್ಸ್ ಮಾಡ್ತಾರೆ ಅದ್ರಲ್ಲಿ ಕ್ಯಾಪ್ಚರ್ ಆಗಿ ಅದು ಅಲ್ಲಿ ಒಳಗೆ ಕಾರ್ಟೂನೇ ಓಡಾಡ್ತಿದೆ ಅನ್ನೋಂಗೆ ಅನಿಸುತ್ತೆ. ಇದು ಲೈವ್ ಡೆಮೋ ಕೊಡ್ತಾ ಇದ್ದಾರೆ ಯಾವ ಥರ ತೆಗ್ದಿದ್ರು ಅಂತ ಅವತಾರ್ ಮೂವಿ. ನೋಡಿ, ಇಲ್ಲಿ ನಡ್ಕೊಂಬರ್ತಿದ್ರೆ ಅದು ನಡ್ಕೊಂಬರ್ತಿದೆ. ಚೇರ್ ಮೇಲೆ ಕಾಲಿಟ್ಟರೆ ಅದು ಬಂಡೆ ಮೇಲೆ ಕಾಲಿಟ್ಟಂಗೆ. ಇದೆಲ್ಲ ಮೋಷನ್ ಕ್ಯಾಪ್ಚರು ಟೆಕ್ನಾಲಜಿ. ಈ ಕಡೆ ಒಳಗೆ ಬಂದರೆ ಇವೆಲ್ಲ ಗ್ರೀನ್ ಸ್ಕ್ರೀನ್ ಹಾಕಿ ಬ್ಯಾಕ್ಗ್ರೌಂಡು ಬೇರೆ ಬೇರೆ ಸೀನ್ ಹಾಕ್ತಾರೆ. ನಾವು ಜಸ್ಟ್ ನಡ್ಕೊಂಡು ಹೋಗ್ತಿದ್ರೆ ನೋಡಿ, ಇಲ್ಲಿ ಏನಿಲ್ಲ, ನಾವು ಸುಮ್ಮನೆ ನಡ್ಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ನಾವು ಬರ್ತಿರೋದು ಲೈವಲ್ಲಿ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇದೆ. ನೋಡಿ, ಇಲ್ಲಿ ಕೈಯೆಲ್ಲ ಹಿಂಗೆ ಟಾಟಾ ಮಾಡಿದ್ರೆ ಅಲ್ಲಿ ಎದುರುಗಡೆ ಕಾಣ್ತಿದೆಯಲ್ಲ ಆ ಸ್ಕ್ರೀನಲ್ಲಿ ನೋಡಿ, ಅಲ್ಲಿ ಫುಲ್ಲು ಯಾವುದೋ ಬ್ರಿಡ್ಜ್ ಮೇಲೆ ಬರ್ತಿರಂಗೆ ಎಲ್ಲರೂ ಜನರು. ಇಲ್ಲಿಂದ ನಾವು ಟಾಟಾ ಮಾಡೋದು ಅಲ್ಲೂ ಟಾಟಾ ಮಾಡ್ತಾ ಇದ್ದೀವಿ. ಆದರೆ ಬ್ರಿಡ್ಜ್ ನೋಡಿ, ಅಲ್ಲಿ ಬ್ರಿಡ್ಜ್ ಮೇಲೆ ನಿಂತು ಟಾಟಾ ಮಾಡ್ತಿರಂಗೆ. ಈ ಥರ ಟೆಕ್ನಿಕ್ಕು ಗ್ರೀನ್ ಸ್ಕ್ರೀನ್ ಹಾಕಿ ತೆಗಿಯೋದು. ಬ್ಯಾಕ್ಗ್ರೌಂಡ್ ಏನು ಬೇಕಾದ್ರೆ ಹಾಕೋಬೋದು. ಈಗ ಡೆಮೋ ಕೊಡೋಕ್ಕೆ ಬ್ರಿಡ್ಜ್ ಹಾಕಿದ್ದಾರೆ, ಎಲ್ಲ ಬ್ರಿಡ್ಜ್ ಮೇಲೆ ಬರ್ತಾ ಇದ್ದೀವಿ ಅನ್ನೋಂಗೆ.
ಸರಿ, ವಿಡಿಯೋ ತೆಗಿತೀವಿ ನಾವು. ಎಲ್ಲಿ ಎಲ್ಲಿ ಬರ್ರಿ.
ನೋಡಿ, ಈ ಕಡೆ ಸ್ಕ್ರೀನಲ್ಲಿ ಒಂದು ಆ್ಯಂಗಲ್ಲು, ಆ ಕಡೆ ಒಂದು ಆ್ಯಂಗಲ್ಲು.
ಇಲ್ಲಿ ನೋಡಿ, ಇಲ್ಲಿ ಹೊರಗೆ ಒಂದು ಸ್ಕ್ರೀನಲ್ಲಿ ಇಲ್ಲಿ ಯಾವ ಥರ ಮಿಕ್ಸ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ಹೊರಗೆ ಬಂದರೆ ಅಲ್ಲಿ ಆ ಕಡೆ ಕಂಪ್ಯೂಟ್ರಲ್ಲಿ ಬೇರೆ ಬೇರೆ ಸೀನ್ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ.
ಅಲ್ಲಿವರೆಗೆ ಬಾಲ್ಕನಿ ಇದೆ.
ಬನ್ನಿ, ಇಲ್ಲಿ ಎಕ್ಸಿಟ್ ಆಗಿ ಇನ್ನೂ ಸ್ವಲ್ಪ ಭಾಳ ಉದ್ದ ಇದೆ ಇದು ಸ್ಟ್ರೀಟು, ಯುರೋಪಿಯನ್ ಸ್ಟ್ರೀಟು. ಅಂದರೆ ಫಾರಿನ್ ಲೊಕೇಶನ್ ಏನೇನು ಬೇಕೋ ಅವೆಲ್ಲ ಸುಮಾರು ಸೆಟಪ್ ಮಾಡಿದ್ದಾರೆ. ಮೇಲ್ಗಡೆ ಎಲ್ಲ ಮೆಟ್ಲಿದೆ, ಹತ್ಕೊಂಡೋಗಿ ಅಲ್ಲೋಗಿ ಫೋಟೋ ತೆಗ್ಸ್ಕೊಬೋದು. ಆಲ್ಮೋಸ್ಟು ರಿಯಲ್ ಬಿಲ್ಡಿಂಗೇ ಅಂದ್ಕೊಳ್ಳಿ, ಬಟ್ ಇವೆಲ್ಲ ಆರ್ಟಿಫಿಷಿಯಲ್ ಅಷ್ಟೆ.
ಏಯ್ ಜಲ್ದಿ.
ರೀಲ್ಸ್ ಮಾಡೋಕ್ಕೆ ಇದಕ್ಕೆಲ್ಲ ಒಳ್ಳೆಯ ಲೊಕೇಶನ್.
ಹ್ಮ್ ಹ್ಮ್.
ಮತ್ತು ಅಲ್ಲಲ್ಲೇ ಸುಮಾರು ಸೆಲ್ಫಿ ಪಾಯಿಂಟ್ ಇದ್ದಾವೆ. ನೋಡಿ, ಅಲ್ಲಿ ರಿಯಲ್ಲು ಮೆಟ್ಲು ಮೇಲೆ ತನಕ ಹತ್ಕೊಂಡು ಹೋಗ್ಬೋದು ನೀವು. ಇಲ್ಲಿಂದ ಪಕ್ಕದ ರೋಡಿಗೆ ಬಂದರೆ ಇಲ್ಲಿ ಕೆಲವು ಸೆಟಪ್ ಇದೆ. ಎಲ್ಲ ಇವೆಲ್ಲ ಫಾರಿನ್ ಲೊಕೇಶನ್ನು. ನೋಡಿ, ಅನಿಸುತ್ತಾ ಇಂಡಿಯಾದಲ್ಲಿದ್ದೀವಿ ಅಂತ. ಫುಲ್ ಯಾವುದೋ ಫಾರಿನ್ ಕಂಟ್ರೀಲಿ ಓಡಾಡ್ತಿದ್ದೀವಿ ಅನಿಸುತ್ತೆ, ಆ ಥರ ಫೀಲಿಂಗ್. ಅಲ್ಲಿ ನೋಡಿ, ಅಲ್ಲಿ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾರೆ. ರೀಲ್ಸ್ ಮಾಡೋರು ಮಾಡ್ಕೋಬೋದು, ಅವ್ರು ಹೇಳ್ದಂಗೆ ಮಾಡಬೇಕು. ಫನ್ನು ಮಕ್ಳಿಗೆಲ್ಲ ಕರ್ಕೊಂಡೋದ್ರೆ.
ನೋಡಿ, ಈ ಕಡೆನೂ ಸುಮಾರು ಬಿಲ್ಡಿಂಗ್ ನೋಡಿ. ಟೆಲಿಫೋನ್ ಬೂತ್ ಹತ್ರ ಅಲ್ಲೊಂದು ಸೆಲ್ಫಿ ಸೆಲ್ಫಿ ಪಾಯಿಂಟ್ಗಳು ಅವೆಲ್ಲ. ಮುಂದೊಂದು ನೋಡಿ, ಅದು ಹಳೆ ಕಾರ್ದು ಸೆಟ್ಟು ಅದೂ. ಇದು ಮೂರನೇ ಬಸ್ಸು ಹತ್ಕೊಂಡು ಬರ್ತಾ ಇರೋದು ನಾವು. ಒಟ್ಟು 6 ಬಸ್ಸು ಚೇಂಜ್ ಮಾಡಬೇಕು. ನೋಡಿ, ಎಲ್ಲ ರೀಲ್ಸ್ ಮಾಡ್ತಾರೆ ನಮ್ಮ ಹುಡುಗಿರು. ಯುರೋಪಿಯನ್ ಸ್ಟ್ರೀಟು ಮುಗ್ದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಏರ್ಪೋರ್ಟ್ ಸೆಟ್ ಇದೆ. ಇವೆಲ್ಲ ಯುರೋಪಿಯನ್ ಸ್ಟ್ರೀಟ್ ಸೆಟ್ಗಳೇ. ಇದ್ರ ರೈಟ್ ಸೈಡಿಗೆ ಬಂದರೆ ಏರ್ಪೋರ್ಟು ಮತ್ತು ಹಾಸ್ಪಿಟಲ್ದು ಸೆಟ್ ಇದೆ. ಸೊ ಅಲ್ಲಿ ಏರ್ಪೋರ್ಟ್ ಸೆಟ್ಟು ನೋಡ್ಕೊಂಡಾದ್ಮೇಲೆ ಅಲ್ಲಿ ಇನ್ನೊಂದು ಬಸ್ ಬರುತ್ತೆ. ಆ ಬಸ್ ಹತ್ಕೊಂಡು ನೆಕ್ಸ್ಟು ಮುಂದಿನ ಟ್ರಿಪ್ಪಿಗೆ ಆ ಬಸ್ ಹತ್ಕೊಂಡು ಹೋಗ್ಬೇಕು. ಆದರೆ ವ್ಯವಸ್ಥೆ ಚೆನ್ನಾಗಿದೆ. ಒಂದೊಂದು ಇದು ನೋಡಿ, ಇಲ್ಲಿ ಹಾಸ್ಪಿಟ್ಲು ಸೆಟ್ ಈ ಕಡೆ, ಈ ಹಿಂದ್ಗಡೆ ಇದು ಹಿಂಭಾಗ ಹಾಸ್ಪಿಟ್ಲು ಸೆಟ್ ಆಗುತ್ತೆ, ಮುಂಭಾಗ ಇದೇ ಬಿಲ್ಡಿಂಗು, ಮುಂಭಾಗ ಏರ್ಪೋರ್ಟ್ ಸೆಟ್. ಅದು ಪ್ಲೇನ್ ಒಳಗೆಲ್ಲ ಶೂಟ್ ಮಾಡ್ತಾರಲ್ಲ, ಅವೆಲ್ಲ ಅಲ್ಲಿ ರಿಯಲ್ಲಾಗೆ ಪ್ಲೇನ್ ಹತ್ಕೊಂಡು ಹೋದಂಗೆ ಸೆಟ್ ಮಾಡಿದ್ದಾರೆ.
ನೋಡಿ, ಇದೇ ಏರ್ಪೋರ್ಟು.
ಏರ್ಪೋರ್ಟ್ ಎಲ್ಲಿ ಇದೆ?
ನೋಡಿ, ಏರ್ಪೋರ್ಟ್ ಎಂಟ್ರ್ ಆಗ್ತಾ ಇದ್ದೀವಿ.
ಟರ್ಮಿನಲ್ 1.
ಅಲ್ಲಿ ಬೋರ್ಡ್ ಹಾಕಿದ್ದಾರೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ.
ಏ, ಇದೆ ಕಣ ಏರ್ಪೋರ್ಟ್ ಟರ್ಮಿನಲ್ 1.
ಏರ್ಪೋರ್ಟ್ ಸೀನ್ಗೆ ಯಾವ್ದು ಬೇಕಾದ್ರೂ ಬೋರ್ಡ್ ಹಾಕೋಬೋದು ನೀವು ಶೂಟಿಂಗ್ ಮಾಡೋಂಗಿದ್ರೆ.
ಫಿಲಮಲ್ಲಿ ತೋರ್ಸಲ್ಲನ ಏರ್ಪೋರ್ಟ್ ಸೀನು?
ನೋಡಿ, ಇಲ್ಲಿ ಸುಮಾರು ಫಿಲಮ್ಮು ಶೂಟಿಂಗ್ ತೆಗ್ದಿದಾರಲ್ಲ, ಏರ್ಪೋರ್ಟ್ ಹೊರಗೆ ಬರ್ತಾರಲ್ಲ, ಬಂದ್ಬಿಟ್ಟು ಇಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡು, ಅಲ್ಲಿಂದ ಟ್ಯಾಕ್ಸಿ ಅಂತ ಕರೆದು ಹತ್ಕೊಂಡು ಹೋಗ್ತಾರೆ ನೋಡಿ. ಆ ಥರ ಸೀನ್ ಸುಮಾರು ಫಿಲಮಲ್ಲಿ ನೋಡಿದ್ದೀರಾ, ಎಲ್ಲ ಇಲ್ಲಿ ತಗೊಂಡಿರೋದು. ಎಲ್ಲ ಅಲ್ಲಿ ಚೆಕ್ ಇನ್ ಪಾಯಿಂಟು, ಆಮೇಲೆ ಇಲ್ಲಿ ಬೋರ್ಡಿಂಗ್ ಪಾಸ್ ತಗೊಂಡು ನೆಕ್ಸ್ಟು ಒಳಗೆ ಎಂಟ್ರಿ ಆಗಂಗೆ. ಎಲ್ಲ ಏರ್ಪೋರ್ಟು ಫೀಲಿಂಗೆ. ಬನ್ನಿ ಹಂಗೆ ಪ್ಲೇನು ಒಳಗೆ ಬೋರ್ಡಾಗಿ ನೋಡೋಣ.
ಹಾಂ, ಹೋಗಿ.
Way to boarding point.
ಹಾಂ, ಹೋಗು. ಪ್ಲೇನ್ ಒಳಗೆ ಕೂರ್ರಿ ಈಗ.
ಪ್ಲೇನ್ ಹತ್ತಿದವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್, ಒಳಗೆ ಯಾವ ಥರ ಇರುತ್ತೆ, ಹೆಂಗೆ ಹತ್ಕೊಂಡು ಹೋಗ್ತಾರೆ ಎಲ್ಲ
ಹಾಂ, ಹೋಗಿ ಕೂತ್ಕೊಳ್ಳೋಗು. ನಿನ್ನ ಸೀಟ್ ಯಾವುದು?
ನೋಡಿ. ಇದೇ ಪ್ಲೈನು.
ಕೂರೆ ಕೂರೆ.
ಸೀಟೆಲ್ಲ ನೋಡಿ, ಇದು ನೆನಪು ಬರ್ತಿದ್ಯಾ? ಸುಮಾರು ಫಿಲಮಲ್ಲಿ ಈ ಥರ ಸೀಟ್ ಹತ್ರ ಎಲ್ಲ ಇದು ಶೂಟಿಂಗ್ ಮಾಡಿರ್ತಾರೆ. ಎದುರಿಗೆ ಒಂದು TV ಹಾಕಿದ್ದಾರೆ, ಇಲ್ಲೆಲ್ಲ ಸೀಟ್ಗಳು.
Upright and lock positions, and any carry-on bags are stored on the floor beneath you.
ಒಂದು ಯಾವುದು ಚಾರ್ತವನ
They should be on the ground shortly.
ನಿನ್ನ ಸೀಟ್ ಆ ಕಡೆ.
ಇತ್ತ, ಅದರಲ್ಲೂ ಒಂದು ಸೀನು ಇದೇ ಸೆಟಪ್ ಇತ್ತು, ಇಲ್ಲೇ ತೆಗ್ದಿದ್ರೋ ಗೊತ್ತಿಲ್ಲ. ಬಟ್ ಸುಮಾರು ಏರೋಪ್ಲೇನ್ ಸೀನೆಲ್ಲ ಇಲ್ಲಿ ತಗೊತಾರೆ ನೋಡಿ. ಎಲ್ಲ ಎಕ್ಸಿಟ್ ಆಗಿ ಇಲ್ಲಿ ನೆಕ್ಸ್ಟ್ ಬಸ್ ನಿಂತಿದ್ದಾವೆ. ಇಲ್ಲಿಂದ ಈಗ ಮುಂದಿನ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ರಾವಣದು ಫೈಟಿಂಗ್ ಸೀನೆಲ್ಲ ತೆಗ್ದಿದ್ರಂತೆ.
ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.